ಅಂಗಳಕ್ಕೆ ಬೆಳದಿಂಗಳ ಬಿತ್ತುವ ರವಿ ಶಶಿ ತಾರೆಗೆ ವಂದನೆ. ಅಂಗಳಕ್ಕೆ ಬೆಳದಿಂಗಳ ಬಿತ್ತುವ ರವಿ ಶಶಿ ತಾರೆಗೆ ವಂದನೆ. ಕಂಗಳ ಕಾಂತಿಗೆ ಚೆಲುವಿಕೆ ತುಂಬಿದ, ಕಂಗಳ ಕಾಂತಿಗೆ ಚೆಲುವಿಕೆ ತುಂಬಿದ ವರ ಕಲಾವಿದಗೆ ವಂದನೆ, ವರ ಕಲಾವಿದಗೆ ವಂದನೆ. ಜೀವ ವ್ಯವರ ಹನಿ ಬಸಿದು ಬಸವಳಿದ ನೇಗಿಲ ಯೋಗಿಗೆ ವಂದನೆ. ಜೀವ ವ್ಯವರ ಹನಿ ಬಸಿದು ಬಸವಳಿದ ನೇಗಿಲ ಯೋಗಿಗೆ ವಂದನೆ, ವಂದನೆ. ಸುಜಲಾಂ ಸುಫಲಾಂ ಎಂದು ಬರೆದಿರುವ ಕವಿ ಸಾಹಿತಿಗಳಿಗೆ ವಂದನೆ. ಶುಭ್ರ ಜ್ಯೋತ್ಸಾಂ ಪುಲಕಿತಯಾಮಿನಿ, ಶುಭ್ರ ಜ್ಯೋತ್ಸಾಂ ಪುಲಕಿತಯಾಮಿನಿ, ಕವಿ ಸಾಹಿತಿಗಳಿಗೊಂದನೆ, ಕವಿ ಸಾಹಿತಿಗಳಿಗೊಂದನೆ. ಅಂಗಳಕ್ಕೆ ಬೆಳದಿಂಗಳ ಬಿತ್ತುವ ರವಿಶಶಿ ತಾರೆಗೆ ವಂದನೆ. ಅಂಗಳಕ್ಕೆ ಬೆಳದಿಂಗಳ ಬಿತ್ತುವ ರವಿಶಶಿ ತಾರೆಗೆ ವಂದನೆ. ಕಂಗಳ ಕಾಂತಿಗೆ ಚೆಲುವಿಕೆ ತುಂಬಿದ, ಕಂಗಳ ಕಾಂತಿಗೆ ಚೆಲುವಿಕೆ ತುಂಬಿದ ವರ ಕಲಾವಿದಗೆ ವಂದನೆ, ವರ ಕಲಾವಿದಗೆ ವಂದನೆ, ನೇಗಿಲ ಯೋಗಿಗೆ ವಂದನೆ, ಅಲಿಬಾದಿ ಸರ್ ದಂಪತಿಗಳಿಗೆ ವಂದನೆ, ಅಭಿನಂದನೆ.
ಮಹಾಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತಾರರ ಈ ಆಹ್ವಾನ ಪತ್ರಿಕೆ. ಶ್ರೀ ಅಪ್ಪಾಸಾಹೇಬ್ ಅಲಿಬಾದಿ, ಹಿರಿಯ ಸಾಹಿತಿಗಳು, ಅಥಣಿ, ಬೆಳಗಾವಿ ಜಿಲ್ಲೆ. ಸಾಧನೆ ಮಾತನಾಡಬೇಕು, ಮಾತನಾಡುವುದೇ ಸಾಧನೆಯಾಗಬಾರದು ಎಂಬ ಬಹು ಅರ್ಥೋರ್ಥವಾದ ಶುಭ ನುಡಿಗಳೊಂದಿಗೆ ತಮ್ಮ ಸಾಧನೆಯ ಸಮ್ಮೇಳನವಾಗಲಿ ಎಂಬ ಶುದ್ಧೋಕ್ತಿ ತಮ್ಮ ಸಾಧನೆಗೆ ಅಸ್ತ್ರವಾಗಿ ಕೈ ಹಿಡಿಯಲಿ. ತಾವುಗಳು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದ ಕಾಯಕ ಅಮೋಘ, ಅನನ್ಯ, ಅನುಪಮ. ಗಡಿಭಾಗದಲ್ಲಿ ಸಂಘಟನೆ, ಹೋರಾಟ, ಕೃಷಿ ಸಂಚಾಲಕ, ಕನ್ನಡ ನಾಡು ನುಡಿ ಸಂರಕ್ಷಕ, ಸಾಹಿತ್ಯ ಪರಿಪಾಲಕ, ಮನೆಗೊಂದು ಗ್ರಂಥಾಲಯ ಗುರಿ ಕಟ್ಟಿಕೊಂಡವರು. ಅಷ್ಟೇ ಅಲ್ಲದೆ ಜೀವ ವಿಮಾ ಕ್ಷೇತ್ರವಲ್ಲದೆ ಕೃಷಿ, ಸಾಮಾಜಿಕ, ಸಾಂಸ್ಕೃತಿಕ, ಜನಪರ ಸಹಕಾರ ಮಾಡುತ್ತಾ ಸಾಹಿತ್ಯ ಕ್ಷೇತ್ರದಲ್ಲಿ ಸುಮಾರು ನಲವತ್ತಾರು ಪುಸ್ತಕಗಳನ್ನು ಪ್ರಕಟಣೆ ಮಾಡಿ ಹೆಮ್ಮೆ ತಮ್ಮದು. ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೂ ಸರಿ, ಸುಮಾರು ಲೆಕ್ಕವಿಲ್ಲದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀರಿ. ದೇಶ ವಿದೇಶಗಳಲ್ಲಿ ಸಂಚರಿಸಿ ಕನ್ನಡ ನುಡಿಯನ್ನ ಸಾಹಿತ್ಯದ ಮೂಲಕ ಪರಿಚಯಿಸಿದ್ದೀರಿ. ತಮ್ಮ ಮನೆಯಲ್ಲಿ ಜ್ಞಾನಯೋಗಿ ಸಿದ್ದೇಶ್ವರ ಶ್ರೀ ಗ್ರಂಥಾಲಯ ಸ್ಥಾಪನೆ ಮಾಡಿದ್ದೀರಿ. ಗೌರವಾನ್ವಿತ ಸಮ್ಮೇಳನದ ಸರ್ವಾಧ್ಯಕ್ಷರೇ, ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತು ಬೆಂಗಳೂರು ತಾವು ಸಾಹಿತ್ಯ ಕ್ಷೇತ್ರದಲ್ಲಿ ಗೈದ ಸಾಧನೆಯನ್ನು ಪರಿಗಣಿಸಿ ಶ್ರೇಷ್ಠ, ವಿಶಿಷ್ಟ, ವಿನೂತನ ಸಮ್ಮೇಳನವಾದ ಅಖಿಲ ಭಾರತ ದ್ವಿತೀಯ ಕವಿಪೀಠ ಮಹಾಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ರಾಜ್ಯ ಪರಿಷತ್ತಿನ ಕೂಡಿದ ಸಭೆಯಲ್ಲಿ ದಿನಾಂಕ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ತಮ್ಮನ್ನು ಆಯ್ಕೆ ಮಾಡಲಾಗಿದೆ. ಧನ್ಯತಾ ಕುಸುಮಗಳೊಂದಿಗೆ ಅಭಿನಂದನೆಗಳು. ಶ್ರೀ ಮನೋಹರ್ ನಾಯ್ಕ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಾಂಸ್ಕೃತಿಕ ಸಂಘ, ಬೆಂಗಳೂರು.
ಈಗ ಪ್ರಾಸ್ತಾವಿಕವಾಗಿ ನಮ್ಮ ಮನೋಹರ್ ನಾಯ್ಕ್ ಅವರು ಒಂದೆರಡು ಮಾತುಗಳನ್ನ ಹೇಳಬೇಕಾಗಿ ಅವರಲ್ಲಿ ಕೇಳ್ತೀನಿ.
ಅವರ ಜ್ಞಾನ ಭಂಡಾರದ ಸ್ಫೂರ್ತಿಯನಗೆ ಹನ್ನೆರಡನೇ ಶತಮಾನದಲ್ಲಿ ಮಣ್ಣಿನಲ್ಲಡಗಿದ ಜ್ಞಾನದ ಬುತ್ತಿಯನ್ನು ಹೊರತಂದು ಇಡೀ ನಾಡಿಗೆ ಉಣಬಡಿಸಿದ ಅಣ್ಣ ಬಸವಣ್ಣನವರ ವಚನಾಮೃತ ಸ್ಫೂರ್ತಿಯನಗೆ, ಇಡೀ ವಿಶ್ವಕ್ಕೆ ಸಂಗೀತದ ಗಾನವನ್ನು ಮೊಳಗಿಸಿದ ಗದುಗಿನ ಗಾನ ಗಂಧರ್ವ ಪುಟ್ಟರಾಜ ಗವಾಯಿಗಳ ಸಪ್ತ ಸ್ವರಗಳ ನಾದ ಸ್ಫೂರ್ತಿಯನಗೆ ಇವತ್ತು ಅಪ್ಪ ಸಾಹೇಬ್ ಅಲ್ಲಿಬಾದಿ ಸರ್ ಅವರ ಮನೆಯಲ್ಲಿ ಒಂದು ಅಧಿಕೃತ ಆಹ್ವಾನ, ಸಮ್ಮೇಳನದ ಅಧಿಕೃತ ಆಹ್ವಾನವನ್ನ ಬಹಳ ಸ್ಫೂರ್ತಿಯಾಗಿ ಆಮೇಲೆ ಭಕ್ತಿಪೂರ್ವಕವಾಗಿ ಈ ಭಾಗದ ಯತ್ನಿ ಭಾಗದ ಪರಮ ಪೂಜ್ಯರು ಪರಮ ಪೂಜ್ಯ ಶ್ರೀ ಮುರುಗೇಂದ್ರ ಸ್ವಾಮೀಜಿಯವರ ಆಶೀರ್ವಾದ ನಮಗೆ ಇವತ್ತು ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತಾ, ಬಹುಶಃ ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತು ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ವಿಜಯಪುರ ಜಿಲ್ಲಾ ಸಾಂಸ್ಕೃತಿಕ ಎನ್ನುವುದರ ಮೂಲಕ ಹುಟ್ಟಿಕೊಂಡಿತ್ತು. ಸೊ ತದನಂತರ ಒಂದು ಏಳೆಂಟು ವರ್ಷಗಳ ಕಾಲ ನಾನು ವಿಜಯಪುರದಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಹೋದ ಹಾಗೆ ಸಿದ್ದೇಶ್ವರ ಶ್ರೀಗಳು ಒಂದಿಷ್ಟು ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಆಹ್ವಾನಿಸಿದಾಗ ಆ ಕಾರ್ಯಕ್ರಮದ ವೈಖರಿ ಮತ್ತು ಜನಸ್ತೋಮವನ್ನು ನೋಡಿ ಸಿದ್ದೇಶ್ವರ ಮಹಾಸ್ವಾಮಿಗಳು ಅವತ್ತಿಂದ ಈ ಪರಿಷತ್ತು, ಈ ವೇದಿಕೆ ಕೇವಲ ಈ ವಿಜಯಪುರಕ್ಕೆ ಮಾತ್ರ ಸೀಮಿತ ಬೇಡ, ಇದು ರಾಷ್ಟ್ರ ವಿಶ್ವವ್ಯಾಪಿಯಾಗಿ ಹರಡಲಿ ಅಂತೇಳಿ ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತು ಅಂತೇಳಿ ಅವತ್ತಿನ ದಿವಸ ಅತಿಥಿಗಳಾಗಿ ಶಂಕರ ಬಿದ್ರಿ ಸಾಹೇಬರಿದ್ರು ಅವತ್ತು ಆ ಒಂದು ಕಾರ್ಯಕ್ರಮದಲ್ಲಿ. ಸೊ ಅವ್ರನ್ನ ಈ ಜವಾಬ್ದಾರಿಯನ್ನು ಕೊಟ್ಟು ಮನೋಹರ್ ನಾಯಕನ ಮುಡಿಗೆ ಹಾಕಿದೇವಪ್ಪ, ಮನೋಹರ್ ನಾಯಕರನ್ನು ಬೆಳೆಸ್ರಿ ಅನ್ನುವಂಥ ವಿಚಾರನ ಇಟ್ಟು ಅವತ್ತು ಸ್ವಾಮೀಜಿಯವರು ನಮ್ಮನ್ನು ಆಶೀರ್ವಾದ ಮಾಡಿದ್ರು. ಹಾಗಾಗಿ ಈ ಪರಿಷತ್ತು ಸುಮಾರು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಆಲ್ರೆಡಿ ಪರಿಷತ್ತನ್ನು ಕಟ್ಟಿ ಬೆಳೆಸ್ತಾ ಇದೀವಿ. ಸುಮಾರು ಸಮ್ಮೇಳನ ಮಾಡಿದ್ದೀವಿ, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ. ಉದ್ದೇಶ ಇಷ್ಟೇ. ಸೊ ಎಲೆಮರೆಕಾಯಿಯಾಗಿರ್ತಕ್ಕಂಥ ಸುಪ್ತ ಪ್ರತಿಭೆಗಳನ್ನು ಗುರುತಿಸಿ ವೇದಿಕೆ ತರುವಂತ ನಮ್ಮ ಪರಿಷತ್ತಿನ ಮೂಲ ಗುರಿ ಇದು. ಸೊ ಯಾರ್ಯಾರು ಏನೇನೋ ಮಾಡ್ತಾರೋ ಅದನ್ನ ಅವಶ್ಯಕತೆ ನಮಗಿಲ್ಲ. ನಮ್ಮ ಪರಿಷತ್ತಿನ ಸಿದ್ದೇಶ್ವರ ಶ್ರೀಗಳು ಪ್ರಾಮಾಣಿಕ ಮತ್ತು ಭಾವೈಕ್ಯತೆಯಿಂದ ಪರಿಷತ್ ಕಟ್ಟಿ ಬೆಳೆಸ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೊ ಇದು ಎಲ್ಲರೂ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ. ಸೊ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಪರಿಷತ್ತು ಸಾಂಸ್ಕೃತಿಕ ಪರಿಷತ್ತು ಇರುವುದರಿಂದ ಆ ಸಾಂಸ್ಕೃತಿಕ ಸಮ್ಮೇಳನಗಳನ್ನು ಮಾಡ್ತೀವಿ ಸರ್. ನಾವು ನಮ್ಮ ಪರಿಷತ್ತಿನ ಮೂಲ ಸಮ್ಮೇಳನ ಸಾಂಸ್ಕೃತಿಕ ಸಮ್ಮೇಳನ ಅಂತೇಳಿ ಅಖಿಲ ಭಾರತ ಪ್ರಥಮ ಏಳು ಸಮ್ಮೇಳನಗಳನ್ನು ಆಯೋಜನೆ ಮಾಡಿದ್ವಿ ಸರ್ ಇಲ್ಲಿವರೆಗೆ ನಾವು ಏಳು ಜಿಲ್ಲೆಯಲ್ಲಿ. ಏಳನೇ ಸಮ್ಮೇಳನ, ಆರನೇ ಸಮ್ಮೇಳನವನ್ನ ಗದಗಿನಲ್ಲಿ ಮಾಡಿ ಸರ್. ಆಗಲೇ ನಾವು ತಾವು ನೋಡಿದ್ರಲ್ಲ, ಅದು ಏಳನೇ ಸಮ್ಮೇಳನ. ಸೊ ಈ ನಮ್ಮ ಸಮ್ಮೇಳನದ ಉದ್ದೇಶ ಏನಂತಂದ್ರೆ, ಇದು ಸಾಂಸ್ಕೃತಿಕ ಸಮ್ಮೇಳನ ಉದ್ದೇಶ, ನಾವು ಸಾಹಿತ್ಯ ಪರಿಷತ್ನವರು ಮತ್ತೊಬ್ಬರು ಮತ್ತೊಬ್ಬರು ಸಂಘದವರು ನಾವ್ ಏನ್ ಮಾಡ್ತೀವಿ, ಕೇವಲ ಸಾಹಿತಿಗಳನ್ನು ಮಾತ್ರ ಗುರುತಿಸಿ ನಾವು ಸಮ್ಮೇಳನ ಸರ್ವಾಧ್ಯಕ್ಷರು ಮಾಡ್ತೀವಿ, ಕವಿಗೋಷ್ಠಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ನಮ್ಮ ಸಾಂಸ್ಕೃತಿಕ ಪರಿಷತ್ತು ರಾಜಕೀಯ ಕ್ಷೇತ್ರವನ್ನನ್ನು ಹೊರತುಪಡಿಸಿ ಉಳಿದೆಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತ ಸಾಧಕರನ್ನು ಗುರುತಿಸಿ ಆ ಕ್ಷೇತ್ರದಿಂದ ನಾವೇನ್ ಮಾಡ್ತೀವಿ, ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇದೀವಿ ಸರ್. ಮೊದಲನೇ ಸರ್ವಾಧ್ಯಕ್ಷರನ್ನ ನಾವು ಯಾದಗಿರಿಯಲ್ಲಿ ಮಾಡಿದ್ವಿ ಸರ್. ಅಲ್ಲಿ ರೈತ ಕ್ಷೇತ್ರದಿಂದ, ಕೃಷಿ ಕ್ಷೇತ್ರದಿಂದ ಒಬ್ಬರ ಸಾಧಕರನ್ನು ತಗೊಂಡಿದ್ದೀವಿ. ಸೊ ಅಲ್ಲಿ ಮಾಡಿದ್ವಿ. ಆ ನಂತರ ಕಾನೂನು ಕ್ಷೇತ್ರದಿಂದ ತಗೊಂಡಿದ್ವಿ, ಸಮಾಜ ಸೇವಾ ಕ್ಷೇತ್ರ ಅಂತ ಹೀಗೆಲ್ಲ ಮಾಡ್ತಾ ಮಾಡ್ತಾ ಬಂದು ಆ, ಗದಗಿನಲ್ಲಿ ಎರಡು ನೂರು ಪುಸ್ತಕಗಳನ್ನು ಬರೆದಿದ್ರು ಸರ್ ಅವರು.
ಸರ್, ತಾವು ಎಫ್ ಎಲ್ ಫಕೀರಪ್ಪ ಸರ್ ಅಂತ ಹೇಳಿದ್ರು. ಸೊ ಅವ್ರನ್ನ ನಾವು ಮಾಡಿದಾಗ ಇಡೀ ಗದಗ ಜಿಲ್ಲೆನ ಅವ್ರು ಗುರುತಿಸಿರ್ಲಿಲ್ಲ ಸರ್. ಒಟ್ಟೆ ಅವ್ರನ್ನ ಯಾರನ್ನೂ ಅಳೆದಿದ್ರು ಅಂದ್ರೆ ಲಕ್ಷ್ಮೇಶ್ವರ ಮಠ ಅಂತೇಳಿ.
ಲಕ್ಷ್ಮೇಶ್ವರ ಮಠ.
ಸೊ ಅವ್ರನ್ನ ನಾವು ಗುರುತಿಸಿ ಸೊ ಎಚ್ ಕೆ ಪಾಟೀಲ್ ಸಾಹೇಬ್ರ ನೇತೃತ್ವದಲ್ಲಿ ಬಹಳ ದೊಡ್ಡ ಸಮ್ಮೇಳನ ಮಾಡಿದ್ರು. ಐದು ಸಾವಿರ ಜನ ಹಾಗೆ ಕೂತಿದ್ರು ಸರ್. ಅಂತ ಸಮ್ಮೇಳನ ಆಯೋಜನೆ ಮಾಡಿದ್ವಿ. ಬೇರೆ ಬೇರೆ ಸಮ್ಮೇಳನ ಆಯೋಜನೆ ಮಾಡಿದ್ವಿ ಸರ್. ಸುಮಾರು ಸಮ್ಮೇಳನ ಮಾಡಿದ್ವಿ, ಕಾರ್ಯಕ್ರಮ ಮಾಡಿದ್ವಿ. ಸೊ ಇದು ಶಿವಮೊಗ್ಗ ಆಕ್ಚುಲಿ ಇದು ಸರ್ ಸೌಭಾಗ್ಯ ಅಂತ ಅನ್ಕೋತೀನಿ ನಾನು ಈ ಸಂದರ್ಭದಲ್ಲಿ ಮೇಡಮ್ ಅವ್ರದ್ದು. ಸೊ ಶಿವಮೊಗ್ಗದಲ್ಲಿ ಆಯೋಜನೆ ಮಾಡ್ಲಿಕ್ಕೆ ನಾವು ಡಿಸೆಂಬರ್ದಲ್ಲಿ ಆಲ್ರೆಡಿ ಒಂದು ವರ್ಷದಿಂದ ಪ್ಲಾನ್ ಮಾಡಿದ್ವಿ ಸರ್. ಕಾರಣಾಂತರದಿಂದ ಆ ಸಮ್ಮೇಳನ ಆ, ಅಲ್ಲಿ ಆಗ್ಲಿಲ್ಲ. ಹಾಗಾಗಿ ನಾವು ಬೆಳಗಾವಿಯಲ್ಲಿ ಮಾಡೋಣ ಅಂತ ಹುಕ್ಕೇರಪ್ಪ ಈ ಪರಿಷತ್ತಿನ ಜಿಲ್ಲಾ ಗೌರವಾಧ್ಯಕ್ಷರಿದ್ದಾರೆ ಸರ್. ಈ ಪರಿಷತ್ತಿನ ಜಿಲ್ಲಾ ಗೌರವಾಧ್ಯಕ್ಷ ಅವರೇ ಇದ್ದಾರೆ. ಸೊ ತಾಲೂಕಾ ಗೌರವಾಧ್ಯಕ್ಷರೇ ನಾವು ಪ್ರಭು ಚನ್ನಬಸವ ಶ್ರೀಗಳಂತಿದಾರಲ್ಲ, ಅವ್ರನ್ನ ಅವಾಗ ಮೇಡಮ್ ಅವ್ರು ಆಯ್ಕೆ ಮಾಡಿದಿರುವಂತದ್ದು. ಬಟ್ ಅಲ್ಲಿಂದ ಆ ಪರಿಷತ್ತು ಕೇವಲ ನಾಮಕವಾಸ್ತೆ ಮಾತ್ರ ಈ ಅಥಣಿ ತಾಲೂಕಿನಲ್ಲಿ ಆಯ್ತು. ಸೊ ಒಬ್ಬರನ್ನ ಆಯ್ಕೆ ತಾಲೂಕಾಧ್ಯಕ್ಷರು ಮಾಡಿದ್ದೀವಿ. ಸೊ ಅವ್ರದ್ದು ನಮಗೆ ಕ್ರಿಯಾಶೀಲತೆ ಮತ್ತು ಅವ್ರದ್ದು
ಎಲ್ಲರಿಗೂ ನಮಸ್ಕರಿಸಿ, ನಮ್ಮ ಶೆಟ್ಟಿ ಅಣ್ಣವ್ರಿಗೂ,
ಮನೋಹರ್ ನಾಯ್ಕ್ ಸರ್, ಮನೋಹರ್ ನಾಯ್ಕ್ ಸರ್, ಮನೋಹರ್ ನಾಯ್ಕ್.
ವಿನೋದ್ ಮನೋಹರ್ ನಾಯ್ಕ ಅಣ್ಣವ್ರಿಗೂ, ತೆಲಸಂಗ ಅಣ್ಣವ್ರಿಗೂ, ಇಲ್ಲಿ ಎಲ್ಲ ಇದ್ದವ್ರು ಎಲ್ಲರೂ ಆತ್ಮೀಯರಿದ್ದೀರಿ. ಯಾರಿಗೆ ಹೇಳ್ಬೇಕು, ಎಲ್ಲರೂ ನಮ್ಮವರು. ಎಲ್ಲರಿಗೂ ನಮಸ್ಕರಿಸಿ, ಇವತ್ತು ಒಂದು ಒಳ್ಳೆಯ ಅವಕಾಶ ನಮ್ಮ ದಂಪತಿಯನ್ನ ಇನ್ವೈಟ್ ಮಾಡಕ್ ಬಂದಾರ. ಸರ್ವಾಧ್ಯಕ್ಷರನ್ನು ಮಾಡಿದ್ದಕ್ಕಾಗಿ ನಂಗೆ ತುಂಬಾ ಖುಷಿಯಾಗಿದೆ. ನಾನು ಈಗಾಗಲೇ ಚೂಸಾಪ ಸಮ್ಮೇಳನದಲ್ಲಿ, ಬೆಳಗಾವಿಯಲ್ಲಿ ಸಮ್ಮೇಳನದಲ್ಲಿ ಇಬ್ಬರಿಗೂ ಸನ್ಮಾ ಸರ್ವಾಧ್ಯಕ್ಷರು ಮಾಡಿ ಬಹಳ ಚೆನ್ನಾಗಿ ಮಾಡಿದ್ರು. ಅವಾಗಲೂ ನಾವು ತುಂಬಾ ಸಂತೋಷ ಆಗಿನಿ. ಯಾಕಂದ್ರೆ ನಮಗೆ ನಮ್ಮ ಮನೆಯವರು ಅವಾಗ ಒಂದು ಇಪ್ಪತ್ತೆರಡು ವಯಸ್ಸಿನಾಗಿಂದು ಕೆಲಸ ಮಾಡ್ಕೋತ ಬಂದಾರ್ರಿ. ಈಗಿಂದಲ್ಲ ಅದು. ಕಾಲೇಜ್ ಇದ್ದಾಗಿನ ಹಿಡಿದು ಅವರು ಎ ಬಿ ಪಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅನಂತ್ ಕುಮಾರ್ ಅವ್ರ ಜೋಡಿ, ಅನಂತ್ ಕುಮಾರ್, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಸಾಕಷ್ಟು ವಿಶ್ವೇಶ್ವರ ಹೆಗಡೆ ಭಟ್ರು, ಸಾಕಷ್ಟು ಜನರ ಜೋಡಿ ಎಲ್ಲ ಕೆಲಸ ಮಾಡ್ಕೊತ ಬಂದಾರ. ಅವ್ರು ಇನ್ನೂ ಹಂಗ ಉನ್ನತ ಮಟ್ಟಕ್ಕೆ ನಾ ಹಂಗ ಮದುವೆ ಆಗಿರ್ಲಿಲ್ಲ ಅಂದ್ರೆ ಇನ್ನೂ ರಾಜಕೀಯಕ್ಕೆ ಹೋಗ್ಬೋದಾಗಿತ್ತು. ಅಷ್ಟೊಂದು ಹಾರ್ಡ್ ವರ್ಕರ್ ರೀ, ನಿಜವಾಗ್ಲೂ ಹೇಳ್ಬೇಕಂದ್ರ ರೀ, ನಿಜವಾಗ್ಲೂ. ಅದಕ್ಕೆ ನಾನ್ ಮದ್ವೆ ಆದ ನಂತರ ಅವ್ರು ಇನ್ನೂ ಅಂತಿರ್ತಾರ, ನಾ ಮದ್ವೆ ಆಗಿರ್ಲಿಲ್ಲ ಅಂದ್ರೆ ನಾ ಬಹಳ ದೊಡ್ಡ ಸ್ಥಾನಕ್ಕೆ
ಅದು ಉಲ್ಟಾ ಆಗತ್ತೆ
ಇಲ್ರಿ, ಅದಕ್ಕಿಂತ ಉನ್ನತ ಸ್ಥಾನಕ್ಕೆ ಅದೀವ್ರಿ ನಾವು ನಿಜವಾಗ್ಲೂ.
ಇದೆ ಎಸ್ ಮೇಡಮ್, ಎಸ್.
ಯಾಕಂದ್ರೆ ನಾವು ಸಾಹಿತ್ಯ ಹ್ಞೂನ್ರಿ ಹ್ಞೂನ್ರಿ ಆಮೇಲೆ ಅದಕ್ಕಿಂತ ಉನ್ನತ ಸ್ಥಾನಕ್ಕೆ ನಾವು ಇದೀವ್ರಿ.
ಅಲ್ಲ, ಅಲ್ಲಿ ಹೋಗಿದ್ರಂದ್ರ ಅಲ್ಲಿ ಹೆಸರು ಉಳಿತಿದಿಲ್ಲ ಅಲ್ಲ ಸರ್.
ಯಾಕಂದ್ರೆ ಸಾಹಿತ್ಯ ಸಾಹಿತ್ಯ ಬಹಳಷ್ಟು ಇದು ದೊಡ್ಡ ಕ್ಷೇತ್ರ ರೀ.
ದೊಡ್ಡ ಕ್ಷೇತ್ರ ಇದು.
ಅದ್ರಾಗ ಇಡೀ ನಾವು ಕರ್ನಾಟಕ ಎಲ್ಲ ದಂಪತಿಗಳು ಗುರುತಿಸ್ಕೊಂಡಿವ್ರಿ. ಎಲ್ಲ ಮಟ್ಟ ಎಲ್ಲರೂ ಕರೀತಾರ. ನನಗದು ಬಹಳ ತುಂಬಾ ಖುಷಿ. ಇವ್ರ ಜೊತೆಗೆ ನನ್ನನ್ನು ಕರೀತಾರ್ರಿ. ಇಬ್ರು ಜೊತೆಯಾಗೆ ಹೋಗುದು. ನಾನು ನಂದು ಸಾಹಿತ್ಯ ಹೆಂಗ ಸ್ಟಾರ್ಟ್ ಆಯ್ತಂದ್ರೆ, ಇವ್ರ ಕಾಲೇಜ್ಗಿದ್ದಾಗನ ಬರೀತಿದ್ದರ್ರಿ ಅವರು.
ಹ್ಮ್ ಹ್ಮ್
ಅವರ ಬರವಣಿಗೆ ನೋಡಿ ಆಮೇಲೆ ಮದುವೆ ಆದ ನಂತರನು ಅವ್ರು ಇಡೀ ದಿವಸ ಎಲ್ಲ ಎಲ್ ಐ ಸಿ ಆಫೀಸ್ ಮಾಡ ಕೆಲಸ ಮಾಡ್ಕೊಂಡ್ಬಾರ್ದು, ಇಡೀ ರಾತ್ರಿ ಎಲ್ಲ ಕೂತು ಬರವಣಿಗೆ ಮಾಡೋದ್ರಿ. ಆಮೇಲೆ ನಮ್ಮ ಹೆಂಡತಿ ಮಕ್ಕಳಿಗೆ ಕಾಳಜಿನ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾನು ನೋಡಿದೆ ನೋಡಿದೆ ಇಲ್ಲ, ಮತ್ತು ಅವರು ಒಂದು ಇಂಟ್ರೆಸ್ಟ್ ಐತಿ, ಅದನ್ನ ನಾವು ಇದು ಮಾಡಬಾರ್ದು ಅಂತೇಳಿ ನಾ ಏನ್ ಮಾಡಿ ನನ್ನ ಮೈಂಡನ್ನ ನಾನು ಓದಾಕ ಬರ್ಯಾಕ ಹಿಂಗೆ ಕನ್ವರ್ಟ್ ಮಾಡ್ಕೊಂಡ್ರಿ.
ಓಕೆ.
ನಾನು ಹೆಂಗ ನಾನು ನನ್ನನ್ನು ನಾನು ಇದು
ಗುರು ಸಾಹಿತ್ಯ.
ಹೌದು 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 ಹೌದು.
ಮಾಡ್ಕೋಬೇಕು ಅಂತೇಳಿ ಅವ್ರು ಪುಸ್ತಕ ತಂದು ಇಡ್ತಿದ್ರಿ. ನಿಜವಾಗ್ಲೂ ಫಸ್ಟ್ ಸ್ಟಾರ್ಟಿಂಗ್ ಮದುವೆ ಆದಾಗ ಕಾದಂಬರಿ ಓದ್ಲಿಕ್ಕೆ ಹಚ್ಚಿದ್ರು ನನಗೆ. ಒಂದು ವಾರಕ್ಕೊಂದು ಪೂರ್ತಿ ಕಾದಂಬರಿ ಓದ್ಬೇಕು, ಓದಿದ ನಂತರ ಒಂದು ವಾರಕ್ಕೊಂದು ನೆಕ್ಸ್ಟ್ ಚೇಂಜ್ ಮಾಡಿ ಮತ್ತೊಂದು ಓದ್ಬೇಕು.
ಹ್ಮ್.
ಹಿಂಗ ಕಾದಂಬರಿ ಓದ್ತಾ ಓದ್ತಾ ಬಂದ್ರಿ ನಾನು. ಅದು ಮೈಂಡ್ನಲ್ಲಿ ಕಾದಂಬರಿ ಇದ್ದಂದೆಲ್ಲ ಎಲ್ಲ ಇತ್ತು. ಆಮೇಲೆ ಅವರು ಏನಂತಿದ್ರು, ಇಷ್ಟೆಲ್ಲ ಪುಸ್ತಕದ ಓದ್ ನೀನು ಓದ್ ನೀನು ಇದನ್ನ ಹೇಳವ್ರಿ. ಅದು ಬಿಟ್ಟು ನಾವು ಹೆಂಡತಿ ಮಕ್ಕಳು ಮನೆ ಜವಾಬ್ದಾರಿ ಎಲ್ಲ ನಾನು ನೋಡ್ಕೊತಿದ್ದೆ. ಆಮೇಲೆ ಆಮೇಲೆ ಹಂಗ ಅವ್ರಿಗೆ ಅವ್ರ ಜೊತೆಗೆ ಅವರು ಓದೋದ್ ನೋಡಿ ನೋಡಿ ನಾ ಏನ್ ಮಾಡ್ಬೇಕು, ಮತ್ ಇವ್ರು ನಾ ಯಾಕೆ ಓದಬಾರ್ದು, ಅವ್ರು ತಂದಿಟ್ಟ ಪುಸ್ತಕವನ್ನ ನಾನು ಓದಾಕ ಸ್ಟಾರ್ಟ್ ಮಾಡಿದೆ ರೀ. ಓದಾಕ ಸ್ಟಾರ್ಟ್ ಮಾಡಿ ಒಂದು ದಿವಸನಲ್ಲಿ ಒಂದೇ ರಾತ್ರಿಯಲ್ಲಿ ನಲವತ್ತೈದು ವಚನಗಳನ್ನು ಬರ್ದ್ರಿ ಒಂದೇ ರಾತ್ರಿಯಲ್ಲಿ. ಅದು ಯಾರೋ ಒಬ್ಬರು ಸ್ವಾಮೀಜಿ ಹೇಳಿದ ಪ್ರಭಾವ. ಬರೆದ ನಂತರ ಬೆಳಗ್ಗೆ ಎದ್ದು ಇವ್ರಿಗೆ ತೋರಿಸಿನ್ರಿ, ನಾ ನೋಡ್ರಿ ಒಂದರ ನಾ ಇಷ್ಟೆಲ್ಲ ವಚನ ಬರ್ದೀನಿ, ಹಾ ಹಿಂಗ್ ಮಾಡಕ್ ಹೋದ್ರ ನನ್ನ ಮೀರಿಸ್ತೀನಿ ಹೌದಲ್ರಿ. ಆಮೇಲೆ ಹಂಗ ಇವ್ರು ಇಷ್ಟು ನಮ್ಮ ಮನೆಯವರು ನಿಜವಾಗ್ಲೂ ಬೆಳವಣಿಗೆ ಬಹಳ ಅದ. ಅದ್ರ ಹಿಂದೆ ಹಾರ್ಡ್ ವರ್ಕು ಇರ್ತದ್ರಿ. ಏನ ಮನುಷ್ಯ ಒಂದು ಸಾಧನೆ ಮಾಡ್ಬೇಕಾದ್ರ ಅದ್ರ ಹಿಂದ ಕಷ್ಟ ಬಹಳ ಇರ್ತದ್ರಿ. ನಮ್ ತೋರಿಕೆಗೆಲ್ಲ ಚಂದ ಅನಿಸಿದ್ರು ಸಹಿತ ಅದನ್ನೆಲ್ಲ ಸಂಭಾಳಿಸ್ಬೇಕು. ಇವ್ರು ಒಂದು ಪ್ರ ಒಂದೊಂದ್ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರ ಒಮ್ಮೊಮ್ಮೆ ಇಲ್ಲ ನಂಗೆ ಬಾಳ ಬೇಜಾರಾಗಿತ್ತು, ಇಲ್ಲ ನಾ ಹೋಗಬೇಕು ಈಗ ಅವ್ರು ನಮ್ಗೆ ಅಷ್ಟು ಬಂದ್ ಕರೆದಾರ ಅಂದ್ರೆ ನಾ ಹೋಗಬೇಕು, ಇಲ್ಲ ನಂಗೆ ಯಾರ ಜೋಡಿ ಬೇಕು, ಜೋಡಿ ಯಾರು ಇರ್ಲಿಲ್ಲ ಅಂದ್ರೆ ನಾನ ಬರ್ತೀನಿ ನಡ್ರಿ, ನಾ ಸ್ವತಃ ಅವ್ರ ಜೋಡಿ ಹೋಗಿ ಇಬ್ರು ಕೂಡ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀವ್ರಿ. ಅಂದ್ರೆ ನನಗೆ ಅಷ್ಟು ಸಾಹಿತ್ಯದಲ್ಲಿ ಆಸಕ್ತಿ ಇದೆ ರೀ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅದು ಸಾಹಿತ್ಯದಲ್ಲಿ ಆಸಕ್ತಿ ಇರೋದ್ರಿಂದ ಅವ್ರು ನಾವಿಬ್ರು ದಂಪತಿಗಳು ಕೂಡ ಎಲ್ಲಾ ಕಡೆ ತಿರುಗಾಡೋದು, ಸನ್ಮಾನ ಮಾಡ್ಕೊಂಡ್ ಬರೋದು, ನನ್ಗೆ ಅದೊಂದು ಏನೋ ಖುಷಿ. ಒಂದು ಹಂಗೇನೋ ಮಾಡೋದ್ರಿಂದ ನನಗೇನೋ ಒಂದು ಆತ್ಮ ಆತ್ಮತೃಪ್ತಿ ರೀ. ಇವ್ರು ಇಷ್ಟು ಎಷ್ಟು ದಿವಸ ಇಷ್ಟೆಲ್ಲ ಸಾಧನೆ ಮಾಡಿದಕ್ಕಾಗಿ ನೀವು ಬಂದು ಗುರುತಿಸಿ ನಮ್ಮನಿಗೆ ಇಷ್ಟೆಲ್ಲ ಕೊಡ್ತಿರಲ್ಲ, ಇದ್ರ ಮುಂದೆ ನಮ್ಗೆ ನಿಜವಾಗ್ಲೂ ಏನೂ ಇಲ್ಲ ಅಂತ ಅನಿಸ್ತದ. ಮತ್ತೆ ಸಿದ್ದೇಶ್ವರ ಅಪ್ಪರ ಆಶೀರ್ವಾದ ಬಹಳಷ್ಟು ಐತ್ರಿ ನಮಗ. ಯಾಕಂದ್ರೆ ನಾಲ್ಕೈದು ಸಲ ನಮ್ಮ ಮನೆಗೆ ಬಂದು ಹೋಗ್ಯಾರು, ಅವರೇ ಮನೆ ಉದ್ಘಾಟನೆ ಮಾಡ್ಯಾರು. ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರ ಅವ್ರ ಆಶೀರ್ವಾದ ಬಹಳ ಅದರಿ ನಮ್ಗೆ. ನಿಜವಾಗ್ ನಮ್ಮ ಆತ್ಮೀಯ ಗುರುಗಳಂದ್ರೆ ಅವರ ಹಾ ಅವರ ಕರ್ಸ್ಯಾರ.
ಈ ಅವರೇ ಕಳ್ಸ್ಯಾರ ನಮಗೆ.
ಮೊದಲನೇದಾಗಿ ಕ್ಷೇತ್ರದ ದೇವತೆಯಾಗಿರ್ತಕ್ಕಂಥ ಸಿದ್ದೇಶ್ವರನನ್ನ ಮತ್ತು ನರೇಂದ್ರ ಶಿವಗಳನ್ನ ಮನದಲ್ಲಿ ಸ್ಮರಿಸಿಕೊಂಡು, ಆಮೇಲೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಮನದಲ್ಲಿ ಸ್ಮರಿಸಿಕೊಂಡು, ಈ ಒಂದು ಕಾರ್ಯಕ್ರಮ ಒಂದು ಕವಿಪೀಠ ಕಾರ್ಯಕ್ರಮಕ್ಕೆ ನನ್ನ ಸಮ್ಮೇಳನ ಅಧ್ಯಕ್ಷ ನನ್ನಾಗಿ ತಾವು ಆಯ್ಕೆ ಮಾಡಿ ಇಲ್ಲಿ ಬಂದು ನಮಗೆ ಸ್ವಾಗತ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಅಖಿಲ ಬಾ ಅಖಿಲ ಕರ್ನಾಟಕ, ಇನ್ನು ಅಖಿಲ ಭಾರತ ಮಟ್ಟಕ್ಕೆ ಬೆಳೆಯಲದು ಅಲ್ಲ, ಅಖಿಲ ಭಾರತ ಮಟ್ಟಕ್ಕೆ ಬೆಳೆಯಲದು ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತಿನ ಅತ್ಯಂತ ಸಕ್ರಿಯರಾದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮನೋಹರ್ ನಾಯ್ಕ ಅವರೇ ಮತ್ತು ಪ್ರಧಾನ ಕಾರ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜಿ ಎಸ್ ಬಿರಾದರ್ ಸರ್ ಅವರೇ, ಆಮೇಲೆ ಅವ್ರ ಜೊತೆಗೆ ಬಂದಂತ ಆತ್ಮೀಯರೇ ಪಾಟೀಲ್ ಅವರೇ, ಮತ್ತು ಇಲ್ಲಿ ಸೇರ್ತಕ್ಕಂಥ ನಮ್ಮ ಶೆಟ್ಟರವರೇ, ಮತ್ತು ಪಾಟೀಲ್ ಅವರೇ, ಗುರುಗೌಡ ಪಾಟೀಲ್ ಅವರೇ, ಮತ್ತು ನಮ್ಮ ಗುರುಲಿಂಗಪ್ಪ ಸರ್ ಪತ್ರಕರ್ತರು, ಆತ್ಮೀಯರು, ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಮತ್ತು ಅತ್ಯಂತ ಆತ್ಮೀಯ, ಮತ್ತು ನಮ್ಮ ಇವರು ನಮ್ಮ ತೆಲಸಂಗಣ್ಣವರು, ನಾನಾ ಸಾಹೇಬ್ ತೆಲಸಂಗ ಅವರೇ, ಅವರು ಪತ್ರಕರ್ತರು ಮತ್ತು ನಮ್ಗೆ ಆತ್ಮೀಯರು, ಮತ್ತು ನಮ್ಮ ಎಸ್ ಕೆ ಹೊಳೆಪ್ಪನವರು, ಅವರು ಕೂಡ ಆತ್ಮೀಯರು, ಯೋಗ ಗುರುಗಳು, ಮತ್ತು ಇಲ್ಲಿ ಸೇರ್ತಕ್ಕಂಥ ನಮ್ಮ ಪಟ್ಟಣ ಶೆಟ್ಟಿ ಮೇಡಮ್ ಅವರೇ, ಈ ಒಂದು ಸಂದರ್ಭದಲ್ಲಿ ನನಗೇನ್ ಮಾತಾಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್. ಪಾಟೀಲ್
ಒಂದು ಅತ್ಯಂತ ಸಂತೋಷದ ಗಳಿಗೆ ಇದು. ಮನುಷ್ಯನ ಜೀವನದಲ್ಲಿ ಕೆಲವೇ ಗಳಿಗೆ ಇಂಥ ಸಂತೋಷದ ಕ್ಷಣಗಳು ಬರ್ತಾವ ಅಂತ ಒಂದು ಕ್ಷಣ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಇವತ್ತಿನ ದಿವಸ ತಾವು ದೂರದ ಬಿಜಾಪುರ ಜಿಲ್ಲೆಯಿಂದ ತಾವೆಲ್ಲರೂ ಬಂದು ಆಮೇಲೆ ಆ ನನ್ನನ್ನ ಈ ಒಂದು ಕವಿಪೀಠ ಸಮ್ಮೇಳನಕ್ಕೆ, ಮಹಾಸಮ್ಮೇಳನಕ್ಕೆ, ಸಮ್ಮೇಳನ ಅಧ್ಯಕ್ಷ ಸಮ್ಮೇಳನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಇದು ಮಾಡ್ತಾ ಇದ್ರಿ.
ಮಹಾಸಮ್ಮೇಳನ ಸಮ್ಮೇಳನ ಮಹಾಸಮ್ಮೇಳನ
ನನಗೆ ಬಹಳ ಖುಷಿಯಾಗಿದೆ. ಅದಕ್ಕೆ ನಿಮಗೆ ಎಲ್ಲರಿಗೂ ಮೊಟ್ಟ ಮೊದಲದಾಗಿ ಅತ್ಯಂತ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತಂದ್ರೆ, ನನ್ನ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದ್ದದ, ನನ್ನ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಈ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಮಾತಿನ ವಾಣಿಯಂತೆ ಈ ಒಂದು ಸಂಘಟನೆ ಬೆಳೆದಿದ್ದು ಕಂಡು ನನಗೆ ಬಹಳ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಅವರ ಅತ್ಯಂತ ಆತ್ಮೀಯರು ನನಗಾಗಿದ್ರು. ಅವರು ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ ಹಾರುಗೆರೆಯಲ್ಲಿ ವಿನೂತನ ವಿಚಾರ ವೇದಿಕೆ ಉದ್ಘಾಟನೆಗೆ ಬಂದಿದ್ರು.
ಓಹೋ
ಅವಾಗ ಹಿಡಿದು ಪರಿಚಯ ನನಗೆ.
ನಮ್ದೇ ಸ್ವಂತ ವೇದಿಕೆ ರೀ.
ಆ ವೇದಿಕೆ ಪ್ರಾರಂಭ ಮಾಡಿದ್ರು. ಅವತ್ತಿನ ದಿವಸ ಅವರು ಹೇಳಿದ್ರು, ಈ ವೇದಿಕೆಗಳು ಇಸ್ಪೆಕ್ಟ್ ಕ್ಲಬ್ ಆ ವೇದಿಕೆ ಈ ವೇದಿಕೆ ಜನ ಬರ್ತಾರ, ಸಾಹಿತ್ಯ ವೇದಿಕೆ ಮಂದಿ ಕಡಿಮೆ ಬಂದ್ರು ನೀವು ಬಿಡಬೇಡ್ರಿ, ನೀವು ಮಾಡ ಮಾಡ್ಕೋತ ಹೋಗ್ರಿ ಅಂತ ಹೇಳಿದ್ರು. ಅದನ್ನ ಇನ್ನೂ ನನಗೆ ಅವ್ರು ಹೇಳಿದ್ರು ನೆನಪ ಮಾಡ್ತಾ
ಮಾಡ್ತಾ ಇದ್ದೀರಿ ಸರ್ ಇವಾಗ?
ಮಾಡ್ತಾ ಇದ್ದೀವಿ Sir, continue.
ಇದ್ರು. ಆಮೇಲೆ ಅದರಿಂದ ವಿನೂತನ ವಿಚಾರ ವೇದಿಕೆ ಯಾವಾಗಾಯ್ತು, ವಿನೂತನ ಪ್ರಕಾಶನನು ಕೂಡ ಅದೇ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ರು. ಈ ಒಂದು ಮೂವತ್ತ ಐದು ಬುಕ್ಗಳು ನಾನು ಅಲ್ಲದೆ ಈ ಗಡಿಭಾಗದ ಕೆಲವೊಂದು ಸಾಹಿತ್ಯಗಳ ಬುಕ್ಗಳು ಕೂಡ ನಾವು ಮಾಡಿದ್ವಿ.
ಅದು ವಿನೂತನ ಪ್ರಕಾಶನ ವತಿಯಿಂದ ಐವ ನಲ್ವತ್ತಾಗ್ಯಾವ್ರಿ.
ಅದಕ್ಕೆ ಅದು ಹೆಮ್ಮೆ ಅದ. ಆಮೇಲೆ ಹೌದು, ಮತ್ತ ನಾನು ವೈಯಕ್ತಿಕ ಸುಮಾರು ಒಂದ್ ನಲವತ್ತೈದು ನಲವತ್ತಾರು ಬುಕ್ ಆಯ್ತು.
ಇವು ಇವರು ಐವತ್ತಾಗ್ಯಾವ.
ಆಮೇಲೆ ನಮ್ಮ ಪ್ರಕಾಶನ ವತಿಯಿಂದ ಮತ್ತೆ ಬೇ ಒಬ್ಬಾಕಿ ನಿರಕ್ಷರ ಹೆಣ್ಮಗಳು, ಆಕೆಗೆ ಎಪ್ಪತ್ತ ಎಂಬತ್ತು ವರ್ಷ ತಿರ್ಕೊಂಡ್ರು ಐನಾಪುರದವರು. ಆಕೆ ಮೂರು ಬುಕ್ ಮಾಡಿದ್ವಿ ನಾವು.
ಓಹೋ
ಆಕೆ ಆಶು ಕವಿ ಇದ್ರು.
ಬರೀಲಿಕ್ಕೂ ಬರ್ತಿದ್ದಿಲ್ರಿ,
ಇವೆಲ್ಲ ನಮಗೆ ಹೆಮ್ಮೆ.
ಹ್ಞೂ, ಆಶುಕವಿ.
ಹೌದ್ರಿ.
ಹ್ಮ್ ಆಶು ಕವಿ.
ಬರೇ ಬಾಯಿಲಿಂದ ಹೇಳಿದ್ದು ನಾವು ಬರ್ಕೊಂಡು
ಆಕೆ ಹೇಳಿದ್ದನ್ನ ನಾವು ಕಾಪಿ ಮಾಡಿ ಬರೆದು ಅದನ್ನ ಬುಕ್.
ಇದು ಇದೇ ಒಂದು ದೊಡ್ಡ ಕೆಲಸ ಇದಕ್ಕಿಂತ ದೊಡ್ಡದು ಏನ್
ಇದು ದೊಡ್ಡದಲ್ರಿ.
ಆಮೇಲೆ ಕೋಟ್ಯಾಧೀಶರಿದ್ದಾರೆ ಐನಾಪುರದಾಗ, ಅವ್ರದ್ದು ಯಾರ್ದೋ ಅಮೃತ ಮಹೋತ್ಸವ ಆಗಿದ್ದಿಲ್ಲ, ಆಕಿದ ಅಮೃತ ಮಹೋತ್ಸವ ನಾವು
ಬೇಕಾಗಿಲ್ಲ.
ನೋಡ,
ಮಾಡಿದ್ವಿ.
ನಾವು ಮಾಡಿದೀವ್ರಿ.
ಹೌದು ಹೌದು ಹೌದು.
ಹ್ಮ್ ಅವೆಲ್ಲ ಯೋಗಾಯೋಗಗಳು.
ಹೌದ್ರಿ, ಐನಾಪುರದೊಳಗ. ಹ್ಮ್
ಯೋಗಗಳು.
ಆಮೇಲೆ ಅಲ್ಲಿ ಒಂದು ಕಮತಿಗೆ ಫ್ಯಾಮಿಲಿ ಅಂತದ, ಆ, ದೊಡ್ಡ ವ್ಯಾಪಾರಸ್ಥರು ಅವರು.
ಬಹಳ.
ಅವ್ರಿಗೆ ಸಿದ್ದೇಶ್ವರ ಸ್ವಾಮೀಜಿಯವ್ರ ಕಡೆಯಿಂದ ಅವ್ರ ಮದುವೆಯ ಐವತ್ತು ವರ್ಷದ ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಹಾಗೂ ಅವರ ವಯಸ್ಸಿನ ಅಮೃತ ಮಹೋತ್ಸವ ಮಾಡಿದ್ವಿ. ಅವಾಗ ನಾವು ಮಾಡ್ತೀವಿ ಅಂದ್ರೆ ಬೇಡ ಅಂದ್ರು. ಬರೋ ದಿನಗಳಲ್ಲಿ ಗಡಿಭಾಗಕ್ಕೆ ಬರಬೇಕು, ನನಗತ್ತ ಅಂತ ಹೇಳಿದ್ರು, ಗಡಿಭಾಗಕ್ಕೆ ಒಟ್ಟ ಬರಬೇಕು ಅಂತನ್ನುವಂಥ ಮಾತನ್ನು ಹೇಳ್ತಾ, ಆಮೇಲೆ ಈಕೆಗೂ ಕೂಡ ನಾನು ಸಂಸಾರಿಕ ದಿನಗಳಲ್ಲಿ ನಾನು ಸಂಸಾರಕ್ಕೆ ಗಂಟು ಬೀಳೋಕೋದು ಮುಂಚೆ ನಂದೇನಾಗಿತ್ತು ಅಂದ್ರೆ ಅನಂತ್ ಕುಮಾರ್ ಅವ್ರ ಪರಿಚಯ ಆಗಿತ್ತು.
ಹಾ ಹಾ ಒಟ್ಟ ಗಡಿಭಾಗ.
ನಾ ಎ ಬಿ ಪಿ ಒಳಗೆ ಆಸಾಮ್ ಚಳವಳಿ ಮಾಡಿ ಬಂದಿದ್ದೆ.
ಹ್ಮ್
ಇಡೀ ಬೆಳಗಾವಿ ಜಿಲ್ಲೆಯಿಂದ ಇಬ್ಬರು ಹೋಗಿದ್ದೆ ನಾವು.
ಹ್ಮ್
ನಾನೊಬ್ಬ ಇಲ್ಲಿ ಪ್ರಭಾಕರ್ ಚವ್ಹಾಣ ಅವ್ರು ನಾ ಕರ್ಕೊಂಡು ಹೋಗಿದ್ದೆ. ಆಮೇಲೆ ಅವ್ರಿಗೆ ಎ ಬಿ ಪಿ ತಂದವ್ ನಾನೇ. ಆಮೇಲೆ ಮುಂದೆ ಆಸಾಮ್ಗೆ ಹೋಗಿ ಚಳವಳಿ ಮಾಡಿ ಅಲ್ಲಿ ಅರೆಸ್ಟ್ ಆದ್ವಿ ನಾವು. ನೀವು ಬೊಂಗೈಗಾಂವ್ ಅಲ್ಲಿಂದ ಹೋಗಿ ಮುಂದೆ ಹೋಗಿ ಅಲ್ಲಿ ಹೋಗಿ ಇದಕ್ಕೆ ಆಸಾಮ್ದಲ್ಲಿ ಅರೆಸ್ಟ್ ಆದ್ವಿ. ಅರೆಸ್ಟ್ ಆಗಿ ನಮ್ಗೆ ಪೂರ್ತಿ ಅಲ್ಲಿ ಒಳಗೆ ಹೋಗ್ಬಿಡ್ಲಿಲ್ಲ. ನಾವು ಅರೆಸ್ಟ್ ಆಗಿ ವಾಪಸ್ ಬಂದ್ವಿ. ನಾವು ವಾಪಸ್ ಕಾಲೇಜ್ದಾಗ ಇದ್ದಾಗ B S C nineteen eighty one ನಾ
ಕಾಲೇಜಿಗೆ ಇದ್ದಾಗ ಇದು. ಅಂದ್ರೆ ಅವಾಗಿಂದ ಹೋರಾಟ ಐತ್ರಿ ನಿಮ್ದು.
ಹೋರಾಟ ಹೋರಾಟ.
ಹೋರಾಟ ಮಾಡ್ಕೊತ ಬಂದೆ. ನನಗೆ ಅನಂತ್ ಕುಮಾರ್ ಅವರು ಕೇಂದ್ರ ಸಚಿವರು, ಆಮೇಲೆ ಲಿಂಬಾವಳಿ ಅವರು, ವಿಶ್ವೇಶ್ವರ ಹೆಗಡೆ ಕಾಗೇರಿ, ನಾವೆಲ್ಲ ಫ್ರೆಂಡ್ಸ್ ಆಗಿ ಭಾಳ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್ ಹಾಗಿದೆ.
ವಿಶ್ವೇಶ್ವರ ವಿಶ್ವೇಶ್ವರ ಭಟ್ರು
ಎ ಬಿ ಪಿ ಒಳಗಿದ್ದಾಗ ವಿಶ್ವೇಶ್ವರ ಭಟ್ ಪತ್ರಿಕಾಕರ್ತರು, ವಿಶ್ವವಾಣಿ ಅವರು.
ಅದು ಯಾಕೆ ಸರ್? ಹ್ಞೂ
ಆಮೇಲೆ ಮೊನ್ನೆ ಮೊನ್ನೆ ಫೋನ್ ಮಾಡಿದೆ, ಆಮೇಲೆ ಬಂದು ಹೋಗಿ ಅಂದಾರ ಒಮ್ಮೆ ಅವರು
ಎಲ್ಲ ಫ್ರೆಂಡ್ಸ್ ರೀ ಇವರು.
ಹ್ಮ್
ಅಲ್ಲಿ ಮೀಟ್ ಆಗೋಕೆ ಇಲ್ಲಿ. ಒಟ್ಟಾರೆ ಅಂದ್ರೆ ಆ ಟೈಮ್ದಾಗ ಈಕೆಗೆ ಹೇಳಿದೆ, ಮದುವೆ ಆಗಿರ್ಲಿಕ್ಕಂದ್ರೆ ಅವ್ರು ಏನ್ ಮಾಡಿದ್ರು, ಅನಂತ್ ಕುಮಾರ್ ಅವರು ರಾಜಕೀಯಕ್ಕೆ ಬರ್ರಿ ಅಂತ ಅಂದ್ರು ಅವ್ರು ಬಿಜೆಪಿ.
ಹ್ಮ್ ಹ್ಮ್
ಅವ್ರು ಬಿಜೆಪಿಗೆ ಹೋದ್ರು ಅದೇ ಟೈಮ್.
ಹ್ಮ್
ಆಮೇಲೆ ಎ ಬಿ ಪಿ ಮುಗಿದ ಮೇಲೆ ಹತ್ತೊಂಬತ್ತು ನೂರ ಎಂಬತ್ತೇಳರಾಗ ನಾ ಹಾರುಗೇರಿಗಿದ್ದೆ, ಎಂಬತ್ತೈದಕ್ಕೆ ಹೋಗಿದ್ದೆ.
ಹ್ಮ್
ಎಂಬತ್ತೇಳಕ್ಕೆ ಅವ್ರು ಬಂದು ನನ್ಗೆ ಭೇಟಿಯಾಗಿ ಆಯ್ತು ಅವ್ರನ್ನ ಒಂದು ಕಾರ್ಯಕ್ರಮ ಇರಿಸಿದ್ವಿ ಎಸ್ ಬಿ ಎಸ್ ಕಾಲೇಜಲ್ಲಿ.
ಹ್ಮ್
ಆ ಕಾರ್ಯಕ್ರಮ ಮಾಡಿಸಿ, ಇಲ್ಲ ನಾ ಬಿಜೆಪಿ ಹೊಂಟೀನಿ, ನೀವೆಲ್ಲ ಧನ್ಯವಾದ, ನೀವು ಭಾಳ ಕೆಲಸ ಮಾಡಿದ್ರಿ ಅಂತೇಳಿ ಹೋದ್ರು ಅವರು. ಹೋದವ್ರು ಹಿಂದೆ ಹೊಳ್ಳಿ ತಿರುಗಿ ನೋಡ್ಲೇ ಇಲ್ಲ ಅವರು, ಅಷ್ಟು ಕೆಲಸ ಮಾಡಿದ್ರು. ಅವ್ರ ಬಗ್ಗೆ ನಿಮ್ಗೆ ಗೊತ್ತದ, ಭಾಳ ಅದ್ಭುತವಾಗಿ ಅವರೆಲ್ಲ ಬೆಳೆದ್ರು. ಆಮೇಲೆ ಅವ್ರು ಏನಂದ್ರು, ನನ್ ಕೂಡ ಬಂದ್ರೆ ನೀವು ಬಿಜೆಪಿ ಬರ್ತೀರಿ ಅಂತಂದ್ರು. ಅಷ್ಟರೊಳಗೆ ನನ್ನ ಮದುವೆ ಆಯ್ತು. ಅದಕ್ಕೆ ಈಗ ಮ್ಯಾಗಿನ ಮ್ಯಾಗ ಹತ್ತಿದ್ನ ಮದುವೆ ಆತವ ಏನಿಲ್ಲ ಗೊತ್ತಿದ್ದೆ.
ಈಗ ರಾಜಕೀಯಕ್ಕೆ ಹೋಗ್ಬಿಡುತ್ತೆ.
ಹಾ.
ಅಲ್ಲ, ಮದುವೆ ಆಗಿದೆ ಪುಣ್ಯ ಆಗ್ಯದ, ಪುಣ್ಯ ಸರ್. ಅದು ಈ ಕ್ಷೇತ್ರ ಯಾರು ಸಿಗಲ್ಲ.
ಹೌದು, ಸಿಗಲ್ಲ.
ಯಾರಿಗೂ ಸಿಗಲ್ಲ ಸರ್, ಯಾರಿಗೂ ಸಿಗಲ್ಲ ಸರ್. ಅದು ಪಟ್ಟ ಸಿಗ್ತದ್ರಿ, ಆದ್ರೆ ಈ ಪಟ್ಟ ಸಿಗಲ್ಲ ಸರ್.
ಹೌದು ಹೌದ್ರಿ.
ಆಮೇಲೆ ನನ್ನಿಂದ ಇಷ್ಟು ನೀವು ಇಷ್ಟು ಮುಂದೆ ಬಂದ್ರಿ ಅಂತಾರ, ನೀ ಇದ್ದಿರ್ಲಿಕ್ಕೆ ಮಾತ್ರ ಅಷ್ಟು ಮುಂದೆ ಹೋಗ್ತಿದ್ದ ನಾನು ಸುಮ್ಮನೆ.
ಏ
ನಾನು ಅಂತೀನ್ರಿ, ನಾನು ನಮ್ಮ ಮದುವೆ ಆದಾಗ್ರಿ ನೌಕರಿ ಸಹಿತ ಸಿಗ್ತಿದ್ದಿಲ್ರಿ ನಾವು.
ಸುಮ್ ಜಗಳಾಡ್ಲಕ್ಕ ಸುಮ್ ಜಗಳಾಡ್ಲಕ್ಕ.
ಹಾ,
ಪ್ರೀತಿಯ ಘರ್ಷಣೆ ಸರ್ ಇದು,
ನಾ
ಹಾ,
ಇದು ಪ್ರೀತಿಯ ಘರ್ಷಣೆ.
ನಾ ಮದುವೆ ಆದ್ಮೇಲೆ ನನ್ ನೌಕರಿ ಸಿಕ್ಕದ್ರಿ, ಎಲ್ ಐ ಸಿ ಇಂದ ನೌಕರಿ ಸಿಕ್ತ್ರಿ.
ಪ್ರೀತಿ ಅದಕ್ಕೆ
ಏನು ನಮ್ಮ ಅಕ್ಕ ಕಾಲ್ಕೊಡ್ದಿಂದ ಎಲ್ಲ ಚಲೋನ
ನನ್ನಿಂದ ಎಲ್ಲಾ ಚಲೋ ಆತಂತ ಅವ್ರ ಅಂತಾರ.
ಹಾ
ಆಗೈತಿ.
ಅಲ್ಲ, ಎಲ್ಲಾ
ಅವ್ರ ಬಿಜೆಪಿ ಅವ್ರಿಗೆ ಚಲೋ ಆಗೈತಿ.
ಎಲ್ಲಾ ಅಕ್ಕಗಳು ಇದನ್ನ ಹೇಳ್ತಾರೆ.
ಅಲ್ಲ, ನೀವೇ ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಅವ್ರು ಬೆಳಕಾಗ್ತಿಲ್ಲ ಸಾಹಿತ್ಯ ಕ್ಷೇತ್ರದಾಗ, ಹೌದಲ್ಲ?
ಹೌದು ಹೌದು, ನಿಜವಾಗ್ಲೂ ಎಲ್ಲಾ ಸಾಹಿತಿಗಳು ಅದನ್ನೇ ಹೇಳ್ತಾರೆ, ಸಹಕಾರ ಇದ್ರನ ಒಂದು ಮನುಷ್ಯ ಮುಂದೆ ಬರಾಕ್ ಸಾಧ್ಯ.
ಮೇನ್ ಹೌದಲ್ಲ ಸರ್? ಮತ್ತೆ ಅದೇ ನೀವು ಸಪೋರ್ಟ್ ಬೇಕ್ರಿ. ನಾ ರಾಜಾ ತುಂಬಾ ಸಂಘಟನೆ ಮಾಡ್ತಾನೆ ನಮ್ಮ
ಸಾಧ್ಯ.
ಹೌದು
ಮನೆಯವ್ರ ಸರ್,
ಹಾ,
ಇರ್ಲಿ.
ಹೌದು
ಹೌದಲ್ಲ?
ಹೌದು, ಬೇಕು ಬೇಕು.
ಇಲ್ಲ, ಅವ್ರು ಬಿಟ್ಕೊಡ್ಲಾಕ ನಾವೇ ಇಲ್ಲಿ ಬರ್ತೇವ್ರಿ ಇಲ್ಲಿಗ್ರಿ, ಹೋಗಿರ್ಲಿಲ್ಲ ಅಂದ್ರೆ ನಾವೇ ಯಾಕೆ ಬರ್ತೇವ್ರಿ?
ಹೌದು ಹೌದ್ರಿ ಸರ್, ಸಹಕಾರ ಇರ್ಲಿಕ್ಕೆ ಏನು ಕೆಲಸ ಆಗೋದಿಲ್ರಿ.
ಒಂದ್ ಒಂದೆರಡು ಚುಟುಕ್ ಹೇಳೇ ಬಿಡ್ರಿ.
ಹೇಳಿ.
ಹಾ ಹೇಳ್ರಿ ಹೇಳ್ರಿ, ಆತುರತೆ ಐತೆ.
ಭಾರತಿ ಭಾರತಿ ನಿಂದ ನಿನ್ನ ಭಾರ ಇತ್ತೀಚೆಗೆ ಆಗುತ್ತಿದೆ ಅತಿ ಅಂತ. ಹಾ, ದಾಂಪತ್ಯ ಸಿದ್ಧಿಗೆ ಹ್ಮ್ ಏನ್ರಿ ಏನೋ ನೆನಪು ಏ ಆಗುದಿಲ್ಲ.
ಬರ್ದಿದ್ ನೆನಪಾಗಲ್ಲ ಸರ್, ಬರ್ದಿರ್ತೀವಿ, ಅವಾಗ ಗೀಚಿಟ್ಟಿರ್ತೀವಿ, ಮತ್ತೆ ನೆನಪಾಗಲ್ಲ ಅವು.
ಹಾ, ಬೇರೆ.
ಅಡಿಪಾಯವೇ ಜೋಪಾನ,
ಇಟ್ಕೊಂಡು ಕುಂದ್ರಬೇಕು.
ಹಾಂ ಹಾಂ ಬರ್ತೈತಮ್ಮ.
ಕಾಯಬೇಕು ಸೋಪಾನ, ಹಿಂಗೇನೋ ಐತಲ್ಲ.
ನೆನಪಾಗ್ತಾ ಇಲ್ಲ.
ಭಾಳ ಬರ್ದಾರ್ಲೆ, ಐವತ್ತು ಪುಸ್ತಕ ಆಗ್ಯಾವ್ರಿ.
ಭಾಳ ಬರ್ದಾರ, ಒಂದು ಐದು ಸಾವಿರ ಮೇಲೆ ಪುಸ್ತಕ ಆಗ್ಯಾವ.
ಈಗ ಈ ಸದ್ ಬರ್ದು ಇನ್ನೊಂದ್ ತಾಸು ಹೇಳ್ತಾರಲ್ರಿ, ಗೀಸ್ ಬಿಟ್ಟಿರ್ತೀವಿ ಅಷ್ಟೇ.
ಹೌದು ಹೌದು ಹೌದು.
ಸಾಹಿತ್ಯನ ಹಂಗೆ.
ಅವ್ರು ನಲ್ವತ್ತಾರು ಹೇಳ್ತಾರ, ನಾ ಐವತ್ತು ಆಗ್ಯಾವ್ರಿ.
ಹೌದು,
ಆಮೇಲೆ ಇನ್ನೊಂದು ಹಾಕ್ತೀನಿ,
ಆದ್ರೂ ನಲ್ವತ್ತಾರು ಅಂತ ಸಂಪಾದನೆ ಅದಾವ್ರಿ, ಸಂಪಾದನೆ ಅದಾವ್ರಿ ಸರ್.
ಸಾಹಿತ್ಯ ನಲ್ವತ್ತರ ಹಾಕಿದ್ ನಾವು ಅಲ್ಲಿ ಮೊದಲು.
ಇನ್ನೊಂದು ತಾಯಿ ಬಗ್ಗೆ ಬರ್ದಿದ್ದೆ, ಒಂದು ಬಸವಣ್ಣನ ಬಗ್ಗೆ ಬರ್ದಿದ್ದೆ. ಏನು, ಕಲ್ಲು ಬೆಂದಾಗ ಸುಣ್ಣ, ಅಕ್ಕಿ ಬೆಂದಾಗ ಅನ್ನ, ಮಾನವ ಬೆಂದಾಗ ಅಣ್ಣ ಬಸವಣ್ಣನಾಗುವನೆಂದ ಬಸವ ನೀಲಾಮೃತ ಅಂತ. ಆಮೇಲೆ ಇನ್ನೊಂದು ತಾಯಿ ಬಗ್ಗೆ ಬರ್ದಿದ್ದೆ. ಅವ್ವ ಏನ್ರಿ, ನನ್ನವ್ವ ಏನದು
ಅವ್ವ ದಿಗಿಲು ಮುಗಿಲು.
ಹ್ಮ್ ಹ್ಮ್ ಹಾ.